ಭಾರತ ರತ್ನ, ಸಂವಿಧಾನ ಶಿಲ್ಪಿ, ನಮ್ಮ ಶೋಷಿತ ವಂಚಿತ ಜನಾಂಗದ ಧ್ವನಿಯಾಗಿರುವಂತ ನಮ್ಮ ಆರಾಧ್ಯ ದೈವ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಭವನವನ್ನ ಇವತ್ತು ವಿದ್ಯುಕ್ತವಾಗಿ ಉದ್ಘಾಟನೆ ಆಗಿರ್ತದೆ. ಬಹಳ ಸಂತೋಷದ ದಿನ ಇವತ್ತು. ನಮಗಾಗಿ ಒಂದು ಅಂಬೇಡ್ಕರ್ ಭವನ ಇವತ್ತು ಇಲ್ಲಿ ತೆರೆಯುತ್ತಿದೆ. ಬಹಳ ಅತ್ಯಂತ ಸುಂದರವಾಗಿ ಕಟ್ಟಡವನ್ನ ನಿರ್ಮಿಸಿದ್ದಾರೆ. ಈ ಅಂಬೇಡ್ಕರ್ ಭವನ ಕಟ್ಟಡ ನಿರ್ಮಾಣದ ಉದ್ದೇಶ ಈಗಾಗಲೇ ತಮಗೆಲ್ಲರಿಗೆ ಮನವರಿಕೆ ಆಗಿರ್ಬೇಕು. ಏನ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಈ ದೇಶದಲ್ಲಿ ಹುಟ್ಟಿ ಈ ದೇಶದ ಸಾಮಾಜಿಕ ವ್ಯವಸ್ಥೆಯಲ್ಲಿರುವಂತ ಶೋಷಣೆ ತಾರತಮ್ಯವನ್ನ ನಿವಾರಿಸುವ ಹಿನ್ನೆಲೆಯಲ್ಲಿ ನಮ್ಮ ಜನಾಂಗದ ಸಮಸ್ತ ಶೋಷಿತರನ್ನ ಒಂದುಗೂಡಿಸಿ, ಒಗ್ಗೂಡಿಸಿ, ನಮ್ಮ ಜೀವನ ಪರ್ಯಂತ ಹಲವಾರು ಘಟನೆಗಳನ್ನ ಮುಂದಿಟ್ಟುಕೊಂಡು ಹೋರಾಟ ಮಾಡಿ ನಮ್ಮ ಶೋಷಿತ ಜನಾಂಗಕ್ಕೆ ಸಮಯ ಸಂದರ್ಭ ಬಂದಾಗ ಮತ್ತು ಆ ಸಂದರ್ಭಗಳಲ್ಲಿ ವಿಷಯಾಧಾರಿತವಾಗಿ ನ್ಯಾಯವನ್ನು ಕೊಡಿಸಿರುವಂತ ಒಂದು ಇತಿಹಾಸ ಉದಾಹರಣೆಗಳು ನಮ್ಮಲ್ಲಿ. ಆ ಹಿನ್ನೆಲೆಯಲ್ಲಿ ಇವತ್ತು ಬಹಳಷ್ಟು ಸಂಘಟನೆಗಳು ದೇಶದಾದ್ಯಂತ ಹುಟ್ಟುಕೊಂಡಿವೆ. ವಿಶೇಷವಾಗಿ ನಮ್ಮ ರಾಜ್ಯದಲ್ಲಿ ದಲಿತ ಸಂಘಟನೆಗಳು ಅಂಬೇಡ್ಕರ್ ಅವರ ವಿಚಾರಧಾರೆ, ಅಂಬೇಡ್ಕರ್ ಅವರ ಹೋರಾಟ, ಅವರ ಬರಹಗಳು, ಅವರ ಭಾಷಣ ಈ ದೇಶದ ಸಾಮಾಜಿಕ ವ್ಯವಸ್ಥೆಯಲ್ಲಿ ಇರುವಂತಹ ತೊಡಕುಗಳು, ತಾರತಮ್ಯ, ಶೋಷಣೆ, ವಂಚನೆ, ಇವೆಲ್ಲರ ವಿರುದ್ಧವಾಗಿ ಹೋರಾಟ ಮಾಡಬೇಕು, ವಂಚಿತರಿಗೆ ನ್ಯಾಯ ಒದಗಿಸಿಕೊಡ್ಬೇಕು, ಶೋಷಿತರನ್ನ ಈ ದೇಶದ ಸಾಮಾಜಿಕ, ರಾಜಕೀಯ, ಶೈಕ್ಷಣಿಕ ವ್ಯವಸ್ಥೆಯಲ್ಲಿ ಮುಂಚೂಣಿಗೆ ತರಬೇಕು. ಅವರು ಕೂಡ ಈ ದೇಶದ ಮೂಲ ಪ್ರಜೆಗಳು ಮತ್ತು ಅವರು ಕೂಡ ಈ ದೇಶದ ಎಲ್ಲ ವ್ಯವಹಾರಗಳಲ್ಲಿ ಪಾಲ್ದಾರರು ಎನ್ನುವಂತ ಒಂದು ತತ್ವ ಸಿದ್ಧಾಂತವನ್ನ ಈ ದೇಶದ ದಲಿತ ಸಮುದಾಯಕ್ಕೆ ನೀಡಿರುವಂತ ವ್ಯಕ್ತಿ ಬಾಬಾ ಸಾಹೇಬ್ ಅಂಬೇಡ್ಕರ್.
ಇವತ್ತು ಅವರ ವಿಚಾರಧಾರೆಗಳನ್ನ, ಅವರ ಸಿದ್ಧಾಂತಗಳನ್ನ, ಅವರ ಹೋರಾಟಗಳನ್ನ, ಅವರ ಬರಹಗಳನ್ನ, ಅವರ ಭಾಷಣಗಳನ್ನ ಇವತ್ತು ನಾವು ಇವತ್ತಿನ ಪೀಳಿಗೆ ಮತ್ತು ಮುಂದಿನ ಪೀಳಿಗೆಗೆ ಕೊಂಡೊಯ್ಯುವಂತ ಜವಾಬ್ದಾರಿ ಪ್ರತಿಯೊಬ್ಬ ಪ್ರಜ್ಞಾವಂತ ದಲಿತ ಯುವಕರ ಮೇಲಿದೆ, ದಲಿತ ಮುಖಂಡರ ಮೇಲಿದೆ ಅನ್ನುವಂತ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ಬೇಕು. ಆ ಹಿನ್ನೆಲೆಯಲ್ಲಿ ಅಂಬೇಡ್ಕರ್ ಭವನಗಳು, ಅಂಬೇಡ್ಕರ್ ಸಮುದಾಯ ಭವನಗಳು ಅಥವಾ ಇನ್ನಿತರ ಏನು ಅಂಬೇಡ್ಕರ್ ಅವರ ಹೆಸರಿನಲ್ಲಿ ಕಟ್ಟಲ್ಪಟ್ಟಂತ ಎಲ್ಲ ಕಟ್ಟಡಗಳು ಸದುಪಯೋಗ ಆಗಬೇಕು. ಅಲ್ಲಿ ಅಂಬೇಡ್ಕರ್ ವಿಚಾರವಾದ ಚಿಂತನೆ ಆಗಬೇಕು. ಹೋರಾಟಗಳು, ಶೋಷಣೆ ವಿರುದ್ಧ ಹೋರಾಟಗಳ ಒಂದು ಸಂಘಟನೆಗಾಗಿ ವೇದಿಕೆ ಆಗಬೇಕು. ಅವರ ಭಾಷಣಗಳ ತರ್ಜುಮೆ ಆಗಬೇಕು. ಅವರ ಬರಹಗಳನ್ನ ಓದುವಂತ ವ್ಯವಸ್ಥೆ ಆಗಬೇಕು. ಏನಾಗಿದೆ ಇವತ್ತು ಅಂತಂದ್ರೆ, ನಾವು ಸಮುದಾಯ ಭವನಗಳು, ಇನ್ನಿತರ ಕಟ್ಟಡಗಳು, ಸರ್ಕಾರಿ ಕಟ್ಟಡಗಳು ಅನೈತಿಕ ಚಟುವಟಿಕೆ ತಾಣಗಳಾಗಿ ಇವತ್ತು ಅವುಗಳು ದುರುಪಯೋಗಕ್ಕೆ ಬಲಿಯಾಗ್ತಾ ಇದೆ. ನಾವು ಅಂಬೇಡ್ಕರ್ ಅವರ ಹೆಸರನ್ನು ಇಟ್ಕೊಂಡಿದ್ದೀವಿ. ಇನ್ನೊಂದು ಕಟ್ಟಡಕ್ಕೆ ಜಗಜೀವನ್ ರಾಮನ ಹೆಸರು ಇಡ್ತೀವಿ, ಮಹಾತ್ಮ ಗಾಂಧಿ ಅವರ ಭವನ ಅಂತ ಹೇಳಿ ಹೆಸರು ಇಟ್ಕೊಂಡು ಕಟ್ಟಡವನ್ನ ಬಹಳ ವಿಜೃಂಭಣೆಯಿಂದ ಉದ್ಘಾಟನೆ ಮಾಡ್ತೇವೆ, ಕಾರ್ಯಕ್ರಮ ಮುಗಿಸ್ತೇವೆ. ಸಾಯಂಕಾಲ ಆದ ತಕ್ಷಣ ಕೆಲವು ಸಮಾಜದ ಏನು ಆಂಟಿ ಸೋಷಿಯಲ್ ಎಲಿಮೆಂಟ್ಸ್ ಏನಿದ್ದಾರೆ ಅವರು ಗೂಡು ಕಟ್ಟಿಕೊಂಡು ಇಲ್ಲ ಅನೈತಿಕ ಚಟುವಟಿಕೆಗಳನ್ನು ಮಾಡಲಿಕ್ಕೆ ಪ್ರಾರಂಭ ಮಾಡ್ತಾರೆ. ಇವೆಲ್ಲವನ್ನ ತಡಿಬೇಕು. ಇವೆಲ್ಲವನ್ನ ತಡಿಬೇಕು ಅಂತಂದ್ರೆ ಇಲ್ಲಿ ನಿರಂತರವಾಗಿ ಅಂಬೇಡ್ಕರ್ ವಿಷಯವಾದಂತ ಬರಹ, ಭಾಷಣ ಮತ್ತು ಅವರ ತತ್ವ ಸಿದ್ಧಾಂತಗಳ ಚಿಂತನೆ ಮಂಥನ ಆಗ್ಬೇಕು. ಆ ಚಟುವಟಿಕೆಗಳು ನಿರಂತರವಾಗಿ ಇಲ್ಲಿ ನಡಿಬೇಕು. ಆ ಮೂಲಕ ಅಂಬೇಡ್ಕರ್ ಅವರ ಏನು ಸಿದ್ಧಾಂತ ಏನಿದೆ, ತತ್ವ ಏನಿದೆ, ಹೋರಾಟ ಏನಿದೆ, ಅವರ ಬರಹಗಳು, ಭಾಷಣಗಳ ಮೂಲಕ ಅದನ್ನ ಜೀವಂತವಾಗಿಡುವಂತ ಕೆಲಸ ನಮ್ಮೆಲ್ಲ ಯುವಕ ಸಂಘಟನೆಗಳಿಂದ, ದಲಿತ ಸಂಘರ್ಷ ಸಮಿತಿಯ ಮುಖಂಡರಿಂದ ಆಗ್ಬೇಕೆನ್ನುವಂತ ಮಾತನ್ನ ಹೇಳ್ತಾ, ಸರ್ಕಾರ ಕೊಡುವಂತ ಎಲ್ಲ ಕೊಡುಗೆಗಳನ್ನ, ಸವಲತ್ತುಗಳನ್ನ, ಮೂಲಭೂತ ಸೌಕರ್ಯಗಳನ್ನ ನಾವು ಸರಿಯಾಗಿ ಉಪಯೋಗಿಸಿಕೊಂಡು ನಮ್ಮನ್ನು ನಾವು ಅದರಲ್ಲಿ ತೊಡಗಿಸಿಕೊಂಡು ನಾವು ನಮ್ಮ ವ್ಯಕ್ತಿತ್ವವನ್ನ, ನಮ್ಮ ಸಮಾಜವನ್ನ, ನಮ್ಮ ಕುಟುಂಬವನ್ನ ಉನ್ನತ ಮಟ್ಟಕ್ಕೆ ಏರಿಸುವ ನಿಟ್ಟಿನಲ್ಲಿ ಪ್ರಾಮಾಣಿಕವಾದಂತಹ ಒಂದು ಪ್ರಯತ್ನ ಮಾಡಬೇಕು ಎನ್ನುವಂತ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ಬಹಳ ಅತ್ಯುತ್ತಮವಾದ ಕಟ್ಟಡವನ್ನ ಇಲ್ಲಿ ಕಟ್ಟಿದ್ದಾರೆ ಸುಮಾರು 1 ಕೋಟಿ ರೂಪಾಯಿ ವೆಚ್ಚದಲ್ಲಿ. ಅದಕ್ಕೆ ಕಾರಣೀಭೂತರಾದಂತ ಎಲ್ಲ ಜನಪ್ರತಿನಿಧಿಗಳಿಗೆ ನಾನು ವೈಯಕ್ತಿಕವಾಗಿ ಮತ್ತು ಎಲ್ಲ ದಲಿತ ಸಮುದಾಯದ ಪರವಾಗಿ ನಾನು ಅಭಿನಂದನೆಗಳನ್ನ, ಧನ್ಯವಾದಗಳನ್ನ ಸಲ್ಲಿಸಲಿಕ್ಕೆ, ಈಗಿನ ಶಾಸಕರಾಗಿರ್ಬೋದು, ಹಿಂದಿನ ಶಾಸಕರಾಗಿರ್ಬೋದು, ಎಲ್ಲರಿಗೂ ಕೂಡ ನಾನು ವೈಯಕ್ತಿಕವಾಗಿ ಮತ್ತು ಎಲ್ಲರ ಪರವಾಗಿ ಧನ್ಯವಾದಗಳನ್ನ ಅರ್ಪಿಸ್ತಾ, ಏನು ಉಳಿದಿರುವಂತ ಏನು ಮೂಲಭೂತ ಸೌಕರ್ಯಗಳಾಗಿರ್ಬೋದು, ಇಲ್ಲಿ POP ಮಾಡುವಂತಾಗಿರ್ಬೋದು, ನೀರಿನ ವ್ಯವಸ್ಥೆ ಆಗಿರ್ಬೋದು, ಶೌಚಾಲಯ ಆಗಿರ್ಬೋದು, ಅಡಿಗೆ ಕೋಣೆ ನಿರ್ಮಾಣ ಆಗಿರ್ಬೋದು, ಕಾಂಪೌಂಡ್ ಗೋಡೆ ಕಟ್ಟುವುದಾಗಿರ್ಬೋದು, ಇವೆಲ್ಲವನ್ನ ಮಾನ್ಯ ಸಚಿವರೊಂದಿಗೆ ಮತ್ತು ಶಾಸಕರೊಂದಿಗೆ ಚರ್ಚಿಸಿ ಅವುಗಳಿಗೆ ಒಂದು ರೂಪಕಲ್ಪನೆಯನ್ನು ನೀಡುವ ಹಿನ್ನೆಲೆಯಲ್ಲಿ ಪ್ರಾಮಾಣಿಕ ಪ್ರಯತ್ನವನ್ನ ಮಾಡೋಣ ಎನ್ನುವಂತ ಭರವಸೆಯನ್ನ ತಮ್ಮೆಲ್ಲರಿಗೆ ಈ ಸಂದರ್ಭದಲ್ಲಿ ಹೇಳ್ತಾ, ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಲಿಕ್ಕೆ ಅವಕಾಶ ಮಾಡಿಕೊಟ್ಟು ಇಲ್ಲಿ ನಾಲ್ಕು ಮಾತಾಡ್ಲಿಕ್ಕೆ ನನಗೂ ಅವಕಾಶ ಕೊಟ್ಟದಕ್ಕೆ ತಮ್ಮೆಲ್ಲರಿಗೂ ಕೂಡ ವಂದಿಸಿ ನನ್ನ ಮಾತು ಮುಗಿಸ್ತೇನೆ. ಎಲ್ಲರಿಗೂ ಕೂಡ ನಮಸ್ಕಾರ.
Rtv Kannada, ಚಿನ್ನದ ನಾಡಿನ ಕನ್ನಡಿಗರ ಧ್ವನಿ. ನಮ್ಮ ಚಾನೆಲ್ ವೀಕ್ಷಿಸಿದ ನಂತರ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ರಾಯಚೂರು ಜಿಲ್ಲೆಯ ಪ್ರತಿನಿಧಿ ಶ್ರೀನಿವಾಸ್ ಮಧುಶ್ರೀ, ಹಟ್ಟಿ ಚಿನ್ನದ ಗಣಿ. ಧನ್ಯವಾದಗಳು.